ಈಗ ಈ ಲ್ಯಾಂಡು ನಿಮಗೆ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಸರ್, ಈಗ ನಮ್ದು ಏನಂತಾರೆ ಅಂದರೆ KIADBಯಿಂದ ಒಂದು ಅಪ್ಲಿಕೇಶನ್ ಕೊಟ್ಟು ನಾವು ರಿಪೋರ್ಟ್ ಕೊಟ್ಟು ನಾವೇನು ಇಂಡಸ್ಟ್ರಿ ಮಾಡ್ತೀವಿ ಅಂತ ರಿಪೋರ್ಟ್ ಸಲ್ಲಿಸಿ ನಮ್ಗೆ ಅದು ಅಲರ್ಟ್ ಆಗಿದೆ ಸರ್. ನಾವು ಮಾಡೋ ಇಂಡಸ್ಟ್ರಿ ನಾವು ನೂರಾರು ಜನಕ್ಕೆ ಕೆಲಸ ಕೊಡೋದು ಆ ಥರ ಎಲ್ಲ ಏನು ಕನ್ಸಿಡ್ರ್ ಮಾಡಿ ನಮಗೆ ಈ ಜಾಗ ಅಲರ್ಟ್ ಮಾಡಿರ್ತಾರೆ. ಈಗ ನಾನು ಒಬ್ಬ ರೈತರ ಮಗನೇ ಸರ್. ಈಗ ರೈತರ ಕಷ್ಟನೂ ಒಂದು ಕಡೆ ಪರಿಗಣಿಸ್ಲೇಬೇಕು. ನಾವು ಒಬ್ಬರು ರೈತರ ಮಗನೇ, ನಾನು ದುಡಿದ್ರೇ ನಮ್ಮ ಮನೇಲಿ ಅನ್ನ ತಿನ್ನೋದು. ಈಗಲೂ ನಮ್ಮ ಅಪ್ಪ ಅಮ್ಮನೂ ಈಗ ಇಲ್ಲಿ ಸಮಸ್ಯೆ ಆಯ್ತಾ ಇರೋದಕ್ಕೆ ಈಗ ನಮ್ಮ ಓನರು ನಮ್ಗೆ ಕೆಲಸ ಕೊಟ್ಟಿರ್ತಾರೆ ಸರ್. ಅವರು ಕಷ್ಟಪಟ್ಟು ಗೇಯ್ದಿರೋ ದುಡ್ಡೇ ನಾವು ಕಷ್ಟಪಟ್ಟು ಗೇಯ್ತಾ ಇರ್ತೀವಿ. ಈಗ ನಮಗೊಂದು ಕೆಲಸ ವಹಿಸಿದ ಮೇಲೆ ನಾವು ಮಾಡ್ತಾ ಇರ್ತೀವಿ ಸರ್. ಮಾಡೋ ಕೆಲಸಕ್ಕೆ ಅವ್ರು ಅಡ್ಡ ಮಾಡ್ತಾ ಇದ್ದಾರೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಸರ್. ಏನು ಅಂತ ಅಂದರೆ ಸರ್, ಈಗ ಪ್ರೆಸೆಂಟು RTC ಏನಿದೆ ಅದು KIADB ಹೆಸ್ರಲ್ಲಿ ಓಡ್ತಾ ಇದೆ ಸರ್. ಪ್ಲಾಟ್ ನಂಬರ್ 388 ಮತ್ತು ಪ್ಲಾಟ್ ನಂಬರ್ 389. ಆ ಪ್ಲಾಟ್ ನಂಬರ್ 388 ಮತ್ತು 389 KIADB ಏನು ಓಡ್ತಾ ಇದೆ ಅದು ನಮಗೆ ಪೊಸೆಷನ್ ಲೆಟ್ರ್ ಕೊಟ್ಟಿದ್ದಾರೆ ಸರ್ KIADBಯಿಂದ. ಏನಕ್ಕೆ? ಇಂಡಸ್ಟ್ರಿ ಮಾಡೋಕ್ಕೆ. ಇಂಡಸ್ಟ್ರಿ ಅಂದರೆ ನಾವು ರಿಪೋರ್ಟ್ಗಳನ್ನ ಸಲ್ಲಿಸಿದ್ದೀವಿ ಸರ್, ಇಂಥ ಫ್ಯಾಕ್ಟ್ರಿ ಮಾಡ್ತಾಯಿದ್ದೀವಿ, ಇಂಥ ಫ್ಯಾಕ್ಟ್ರಿಯಿಂದ ನೂರಾರು ಜನಕ್ಕೆ ಹೆಲ್ಪ್ ಆಯ್ತದೆ, ನಮಗೂ ಒಂದು ಏನೋ ದುಡಿಯೋಕ್ಕೆ ದಾರಿ ಆಗುತ್ತೆ ಅಂತ ಏನೋ ಮಾಡಿದ್ದೀವಿ. ಅದು ನಮ್ಗೆ ಪೊಸೆಷನ್ ಕೊಟ್ಟಿದ್ದಾರೆ. ಏನಿದೆ ಕಾನೂನಾತ್ಮಕವಾಗಿ ಹೋಗಿದ್ದೀವಿ ಸರ್. ಯಾಕಂದರೆ ಈಗ ನಾವು ಇಲ್ಲಿ ಬಂದಾಗ ಸರ್, ನಾವು ಇವರು ಹೇಳ್ಬೋದು ಸರ್, ನಾವು ಬಂದು JCBಲಿ ತಳ್ಳಿಬಿಟ್ಟು ನಾವು ತಳ್ಳೋಕ್ಕಾಗುತ್ತಾ ಸರ್? ಒಬ್ಬ ಕಾನೂನು ಅಂದಮೇಲೆ ಎಲ್ಲರಿಗೂ ಅನ್ವಯ ಆಗೇ ಆಗುತ್ತೆ. ಒಬ್ಬರು ಮನುಷ್ಯರು ಅಂದಮೇಲೆ ಅವ್ರ ಕಾನೂನು ಅನ್ವಯ ಆಗೇ ಆಗುತ್ತದೆ. ನಾವು ತಳ್ಳಿಬಿಟ್ರೆ ನಮ್ಮನ್ನು ಬಿಟ್ಬಿಡ್ತಾರೆ ಸರ್, ಅಲ್ವಾ ಸರ್? ಅವ್ರು ಬಂದು ಅವತ್ತು ಈಗ 2 ದಿನದ ಹಿಂದೆ ನಾವು ಕೆಲಸ ಸ್ಟಾರ್ಟ್ ಮಾಡಿದೆವು ಸರ್. ಅವ್ರು ಬಂದು 4-5 ಜನ ಬಂದು ಒಳ್ಳೆ ರೀತಿಲಿ ಹೇಳಿದ್ರು ಸರ್, ಕೆಲಸ ಮಾಡಬೇಡಿ ಅಂತ. ನಾನು ತೋರಿಸ್ದೆ ನಮ್ಮ ಲೆಟ್ರನ್ನ. ಅವ್ರು ಯಾರೋ ಅವರು ಮುಖಂಡ್ರನ್ನ ಕರೆದ್ಬಿಟ್ಟು ಅವ್ರ ಲೆಟ್ರುಗಳು ತೋರಿಸಿದ್ರು. ಅವರು ಹೇಳ್ತಾ ಇದ್ದಾರೆ ಸರ್, ನಾನು ಲೆಟ್ರ್ ಕೊಟ್ಟಿದ್ದೀನಿ ಹೈಕೋರ್ಟ್ಗೆ, ನಾನು ತಹಸೀಲ್ದಾರ್ಗೆ ಲೆಟ್ರ್ ಕೊಟ್ಟಿದ್ದೀನಿ, ನಾನು KIADB ಅವ್ರಿಗೆ ಲೆಟ್ರ್ ಕೊಟ್ಟಿದ್ದೀನಿ ಸರ್. ನಾನು ಇವತ್ತು ಒಂದಿನ ಹೋಗ್ಬಿಟ್ಟು RTIಯಲ್ಲೋ ಇಲ್ಲ ತಹಸೀಲ್ದಾರ್ಗೋ ನಂದು ಇಡೀ KIADB industrial ಏರಿಯಾನೇ ನಂದು, ನನ್ನ ಹತ್ರ ಅದಕ್ಕೆ ದಾಖಲಾತಿಗಳೈತೆ ಏನೋ ಅಂತ ಹೇಳ್ಬಿಟ್ಟು ಹುಚ್ಚುಚ್ಚಂಗೆ ಲೆಟ್ರ್ ಕೊಟ್ಟರೆ ಸರ್ ಅವರು ಪರಿಗಣಿಸ್ತಾರೆ. ಈಗ ಇವ್ರು ಕೊಟ್ಟಿರೋ ಲೆಟ್ರಿಗೆ ಅಟ್ಲೀಸ್ಟು ನಾವು ಕೆಲಸ ಮಾಡೋಕ್ಕೆ ಬಂದಾಗ ಇಂಜೆಕ್ಷನ್ ಆರ್ಡ್ರು ಅಂತ ಕೊಡ್ತಾರೆ, ಇಲ್ಲಾಂದರೆ ಸ್ಟೇ ಏನಾದರೂ ಕೊಡ್ತಾರೆ ಸರ್. ಅದು ಏನಾದರೂ ಕೊಟ್ಟರೆ ನಾವು ಏನೋ ಒಂದು ಮಾಡ್ಬೋದು ಸರ್. ಈಗ ನಾವು ಎಲ್ಲ ದಾಖಲಾತಿ ಇದ್ದು ಬಂದು ಕೆಲಸ ಮಾಡ್ತಿದ್ರೆ ನಮಗೆ ತೊಂದರೆ ಆದರೆ ಸರ್ ನಮ್ಮದು ದುಡ್ಡೇ ತಾನೇ ಸರ್, ನಾವು ದುಡ್ದಿರೋದೇ ಅಲ್ವಾ ಸರ್. ನಮಗೂ ಕಷ್ಟ ಅನ್ನೋದು ಇರ್ತದೆ. ಕಷ್ಟ ಅನ್ನೋದು ಜೀವನದಲ್ಲಿ ಯಾರಿಗೂ ಇಲ್ಲದೇ ಇರೋಲ್ಲ ಅಲ್ವಾ ಸರ್.
ನಿಮಗೆ ಯಾವಾಗ ಸ್ಯಾಂಕ್ಷನ್ ಆಯ್ತು ಸರ್?
ಸರ್ ನಮ್ಗೆ ಈಗ ರೀಸೆಂಟಾಗಿ ಪೊಸೆಷನ್ ಲೆಟ್ರು ಈ ಮಂತ್ ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ದಾರೆ ಸರ್. ನಾವು ಅವರು ಕೆಲಸ ಸ್ಟಾರ್ಟ್ ಮಾಡಿ ಅಂದಾಗಲೇ ಕೇಳಿಕೊಂಡು ಪೊಸೆಷನ್ ಲೆಟ್ರು ಕೆಲಸಕ್ಕೆ ಕೊಟ್ಟಾದ್ಮೇಲೆ ಬಂದು ಕೆಲಸ ಸ್ಟಾರ್ಟ್ ಮಾಡಿರೋದು ಸರ್.
ಎಷ್ಟು ಕೊಟ್ಟಿದ್ದಾರೆ ನಿಮಗೆ ಜಾಗ ಇಲ್ಲಿ?
ಸರ್ 7.75 ಎಕರೆ ಕೊಟ್ಟಿದ್ದಾರೆ ಸರ್. ಎರಡು 389 389 ನಂಬರ್ ಪ್ಲಾಟು ಇಲ್ಲೇ ಇದೆ ಸರ್. ಅದು ಪೊಸೆಷನ್ ಲೆಟ್ರದ್ದು ನನ್ನ ಹತ್ರ ದಾಖಲಾತಿ ಇಲ್ಲಿ ನೋಡಿ ಸರ್. ಇದು ರೀಸೆಂಟಾಗಿ ಅಂತ ಹೇಳ್ತಾ ಇದ್ದೀನಿ.
ಇವ್ರು ಕೇಳ್ತಾರೆ ಬಿಡಿ.
ಈಗ ಒಂದು ತಿಂಗಳಲ್ಲಿ ನನಗೆ, ನಾನು 2 ವರ್ಷದಿಂದ ಸರ್ ಇದಕ್ಕೆ ಓಡಾಡ್ತಾ ಇದ್ದೆ ಸರ್. ನೋಡಿ ಸರ್, KIADB ಲೆಟ್ರೆಡ್ಡಿಂದ ನಮಗೆ ಇಷ್ಟು 31,057 ಚದರ metre with drawing. Plot number 268 ಬರುತ್ತೆ ಸರ್. ಸರ್ವೆ ನಂಬರ್ 388 ಮತ್ತು 389 ಇಮ್ಮಾವು ವಿಲೇಜಲ್ಲಿ ಇದೇ ಜಾಗ ಸರ್. ನಾವು ಬೇರೆ ಜಾಗಕ್ಕೂ ಹೋಗಿ ಇಟ್ಕೊಂಡು ನಾನು ಬೇರೆ ಜಾಗಕ್ಕೆ ಹೋದ್ರೆ ಏನು ಮಾಡ್ತಾರೆ ಹೇಳಿ ಸರ್? ಹೊಡಿತಾರೆ. ಅದು ನನ್ನ ತಪ್ಪಾಯ್ತದೆ. ಈಗ ನನಗೆ ತೊಂದರೆ ಆದಾಗ ನಾನು ಯಾರ ಹತ್ರ ಹೋಗ್ಬೇಕು ಸರ್? ಆರಕ್ಷರ ಹತ್ರ ಹೋಗಬೇಕು. ಅದು ಅವ್ರ ಹತ್ರನೂ ಹೋಗಿದ್ದೀನಿ. ಅವ್ರು ಬಂದ್ರೂ ಇವರು ಈ ಥರ ನಮ್ಗೆ ತೊಂದರೆ ಕೊಟ್ಟರೆ ನಾನು ಇನ್ನೇನು ಮಾಡ್ಬೇಕು ಸರ್? ಅದಕ್ಕೆ ನೀವು ಬಂದಿದ್ದೀರಾ ದೇವ್ರ ಥರ, ನಾನು ನಿಮ್ಮ ಹತ್ರ ಕಷ್ಟ ಹೇಳ್ಕೊತಾ ಇದ್ದೀನಿ ಸರ್ ನಾನು.
ಈಗ ಇವರು ನಮಗೆ ಸೇರಿದೆ ಅಂತ ಹೇಳ್ತಾ ಇದ್ದಾರೆ.
ಅವ್ರು ಹೇಳ್ತಾ ಇದ್ದಾರೆ ಸರ್. ಆಮೇಲೆ ಇವ್ರು ಹೇಳೋ ಲೆಕ್ಕಾಚಾರ ಏನು ಗೊತ್ತಾ ಸರ್, ನಾನು ಇಲ್ಲಿ ಬಂದು ಕೆಲಸ ಮಾಡೋದನ್ನ ಇವ್ರ ಹತ್ರ ಪರ್ಮಿಷನ್ ತೊಗೊಂಡು ಬರಬೇಕಾಗಿತ್ತಂತೆ ಸರ್. ನನಗೆ ಗೊತ್ತಾ, ನಾನೀಗ ಬಂದು ಈಗ ನಮ್ಮ ಸಾಹುಕಾರ ಏನೋ ತೊಗೊಂಡಿದ್ದಾರೆ, ನಾನು ಬಂದು ಕೆಲಸ ಮಾಡಿಸಿ ಅಂತ ಹೇಳಿದ್ದಾರೆ. ನಾನು ವಿತ್ ಲೆಟ್ರ್ ಬಂದಿದ್ದೀನಿ, ದಾಖಲಾತಿ ಸಮೇತ ಬಂದಿದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ ಸರ್. ಇವ್ರು ಬಂದ್ಬಿಟ್ಟು ಏಕ್ದುಮ್ಮು ಇದು ಮಾಡಿಬಿಟ್ರೆ, ನಾನು ಬಂದು ನಮ್ಮನ್ನು ಕೇಳಿದ್ರ ನೀವು ಇದು ಮಾಡಿದ್ರ ಅಂತ. ನಾನೇನಿದೆ ಸರ್, ನನ್ನ ಕಷ್ಟನೂ ಹೇಳ್ಕೊಬೇಕಲ್ವ ಸರ್, ಅದನ್ನು ನಾನು ಮಾಡ್ತಾಯಿದ್ದೀನಿ ಸರ್. ಈಗ ನನ್ನ ಕೆಲಸ ಮಾಡ್ಕೊಡೋಕ್ಕೆ ನೋಡಿ ಸರ್, ಈಗ ದಾರಿ ಇದು, ದಾರಿ ಮಧ್ಯದಲ್ಲಿ ಟೆಂಟ್ ಹಾಕೊಂಡವ್ರು, ನಾವು ಜಂಗಲ್ ಕ್ಲಿಯರ್ ಮಾಡಿಬಿಟ್ಟು ಏನು ಮಾಡೋಕ್ಕಾಯ್ತದೆ ಸರ್? ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಯ್ತದ ಸರ್? ನಮಗೂ ಲೋನು ಅಂತ ಆಗಿರ್ತದೆ ನಮ್ಮ ಸಾಹುಕಾರರುಗಳಿಗೆ. ಅವರು ಬಂದು ಅವ್ರಿಗೂ ಆ ದುಡ್ಡಿಗೆ ಬಡ್ಡಿ ಕಟ್ಟೋಕ್ಕಾದ್ರೂ ಏನೋ ಒಂದು ಆದಾಯ ತೆಗಿಲೇಬೇಕಲ್ವ ಸರ್? ಅದನ್ನು ನಾನು ಕೇಳ್ಕೊತಾ ಇರೋದಷ್ಟೇ ಸರ್ ನಿಮ್ಮ ಹತ್ರ. ಸರ್, ನನ್ನ ಹೆಸರು ಶ್ರೇಯಸ್ ಅಂತ, RKBಲಿ ಕೆಲಸ ಮಾಡೋದು. ಈ ಹೆಸರು ಈ ಜಾಗ RK brothers ಇನ್ಫ್ರಾಪ್ರಾಪ್ ಅಂತ ಕಂಪ್ನಿಗೆ ಅಲಾಟ್ ಆಗಿದೆ ಸರ್. ನಮ್ದು ಆಲ್ರೆಡಿ ಒಂದು ಫ್ಯಾಕ್ಟ್ರಿ ಇದೆ ಮೈಸೂರಲ್ಲಿ, ಅದೇ ಥರದ ಫ್ಯಾಕ್ಟ್ರಿಲಿ ಮಾಡೋದ ಅಂತ ನಾವು ರಿಪೋರ್ಟೆಲ್ಲ ಕೊಟ್ಟು ಸಬ್ಮಿಟ್ ಮಾಡಿ ಮಾಡ್ತಾಯಿದ್ದೀವಿ. ಏನೋ ನಮಗೂ ಒಳ್ಳೇದಾಯ್ತು ಸರ್, ನಾವು ದುಡಿಬೋದು, ಆಮೇಲೆ ಇದರಿಂದ ಉದ್ಯೋಗಾವಕಾಶಗಳಿಗೂ ಆಗುತ್ತೆ ಅಂತ. ಆದರೆ ಇವರು ನಮಗೆ ಈ ಥರ ತೊಂದರೆಗಳು ಮಾಡಿಕೊಡ್ತವ್ರೆ ಸರ್. ಈಗ 3 ದಿನದಿಂದನೂ ನಮಗೆ ತುಂಬ ತೊಂದರೆ ಆಗಿದೆ ಸರ್. ಈಗ ಮೊದಲನೇ ದಿನ ನಾವು JCB ತೊಗೊಬಂದವು ಸರ್. ಅವತ್ತು ದಾಖಲಾತಿಗಳು ಕೇಳಿದ್ದಕ್ಕೆ ಬರ್ತಾರೆ ತಡೀರಿ, ಅರ್ಧ ಗಂಟೆ ತಡೀರಿ, 3 ಅವರ್ ತೆಗೀರಿ, 5 ಗಂಟೆವರೆಗೂ ತಡೀರಿ, ತಲೆಗೊಂದೊಂದು ಮಾತಾಡಿದ್ರು ಸರ್. ನಾನೇನು ಹೇಳಿದೆ, ನಂದು ಟೈಮೇ ದುಡ್ಡಿದ್ದಂಗೆ ನನಗೆ, ನನ್ನ ಟೈಮು ವೇಸ್ಟ್ ಮಾಡೋಕ್ಕಾಗಲ್ಲಮ್ಮ, ದಯವಿಟ್ಟು ಬೇಗ ತಂದು ಕೊಡಿ ಅಂತ ಹೇಳಿದೆ. ದಾಖಲೆ ತೋರಿಸಿ, ಅದೇನು ಮಾತುಕತೆ ಆಡಿ ದಾಖಲೆ ತೋರಿಸಿ, ನಿಮ್ಮಂತೆ ಆದರೆ ನಾವು ಹೊರ್ಟೋಗ್ತೀವಿ ಅಂತ ಹೇಳಿದ್ರು. ಅವರು ತಗೊಬಂದರು ಸರ್, ಯಾವುದೋ ಒಂದು 1 ಅವರ್ ಆದಮೇಲೆ ತಗೊಬಂದರು. ಅವ್ರು RTI form ಕೊಟ್ಟಿರೋದು, ಕೋರ್ಟ್ಗೆ ಅರ್ಜಿ ಸಲ್ಲಿಸಿರೋದು, ಪಕ್ಕಾ ಇದಕ್ಕೆ ಏನು ಬೇಕು ದಾಖಲಾತಿ ಸರ್. ಈಗ ನಮಗೆ ನೀವು ಕೇಳ್ಬೋದು ಸರ್, ನಿಮ್ದೇನಾಯ್ತು ದಾಖಲಾತಿ ಇಷ್ಟೆಲ್ಲ ಮಾತಾಡ್ತಿದ್ದೀರಾ ಅಂತ. ನಾನು ಕರೆಕ್ಟಾಗಿ ನಿಮಗೆ ಹೇಳ್ತಾ ಇದ್ದೀನಿ ಸರ್, ನಮ್ಮ ಹತ್ರ ದಾಖಲಾತಿ ಐತೆ, ನಿಮ್ಗೆ ತೋರಿಸು ಇದ್ದೀನಿ.
ಈಗ ಅವ್ರ ದಾಖಲೆಗಳು ಕೊಡ್ತಾ ಇಲ್ವಾ ನಿಮಗೆ?
ಇಲ್ಲ ಸರ್, ದಾಖಲೆಗಳು ಅವತ್ತಿಂದನೂ ಅಷ್ಟೇ ಬರ್ತಾರೆ ಸರ್. ದಿನ ಒಬ್ಬೊಬ್ಬರು ಮುಖಂಡರು ಸರ್ ಇವ್ರಿಗೆ. ನಾವು ಒಂದಿನ ಒಬ್ಬರು ಬಂದರೆ ಇನ್ನೊಂದು ದಿನ ಇನ್ನೊಬ್ರು ಬರ್ತಾರೆ ತಡ್ರಿ, ಇನ್ನೊಂದು ದಿನ ನಮ್ಮ ಗುರುಗಳು ಬರ್ತಾರೆ ತಡೀರಿ. ಏನು ಸರ್ ಹಿಂಗಾದರೆ ನನ್ನ ಕಷ್ಟ ನಾನು ಯಾರ ಹತ್ರ ಹೇಳ್ಕೊಳ್ಳಿ ಸರ್ ನಾನು?